ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿ ಮುತ್ತಿಗೆ ಹಾಕಿ ಬೀಗ ಹಾಕಿದ ಮಹಿಳೆಯರು. ಜನಪ್ರತಿನಿಧಿಗಳು, ಅಧಿಕಾರಿಗಳ ವಿರುದ್ಧ ಮಹಿಳೆಯರ ಆಕ್ರೋಶ. ಹುಕ್ಕೇರಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಎದ್ದಿದ್ದು, ಸಮಸ್ಯೆ ಬಗೆಹರಿಸುವಂತೆ ಒತ್ತಾಯಿಸಿ ಮಂಗಳವಾರ ಮಹಿಳೆಯರು ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಪ್ರತಿಭಟನೆಯನ್ನ ನಡೆಸಿದರು. ಕುಡಿಯುವ ನೀರಿನ ಸಮಸ್ಯೆಗೆ ಸ್ಪಂದಿಸದ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಗ್ರಾಮದಲ್ಲಿ ನೀರಿನ ಸಮಸ್ಯೆ ಗಂಭೀರವಾಗಿದ್ದು, ನೀರಿಗಾಗಿ ನಿವಾಸಿಗಳು ಪರದಾಡುವಂತಾಗಿದೆ. ಕಳೆದ ಎರಡು ವರ್ಷಗಳಿಂದ ನೀರಿನ ಸಮಸ್ಯೆ ಇದೆ. ಹಲವಾರು ಬಾರಿ ಶಾಸಕ ಹಾಗೂ ಅಧಿಕಾರಿಗಳಿಗೆ ತಿಳಿಸಿದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಈಗಲಾದರೂ ಪಂಚಾಯಿತಿ ವತಿಯಿಂದ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಎಂದು ಮಹಿಳೆಯರು ಒತ್ತಾಯಿಸಿದರು. ಕುಡಿಯುವ ನೀರು ಸರಬರಾಜಿಗಾಗಿ ಸರ್ಕಾರ ಲಕ್ಷಾಂತರ ರೂಪಾಯಿ ವ್ಯಯಿಸುತ್ತಿದೆ. ಆದರೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಜನರು ಕುಡಿಯುವ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಆರೋಪಿಸಿದರು. ಹಲವು ಬಾರಿ ಹೇಳಿದರೂ ಯಾವುದೇ ರೀತಿ ಪ್ರಯೋಜನವಾಗುತ್ತಿಲ್ಲ. ನಮಗೆ ಶೌಚಾಲಯಕ್ಕೆ ಹೋಗಲು ಒಂದು ಚಂಬು ನೀರು ಸಿಗುತ್ತಿಲ್ಲ. ಗ್ರಾಮದ ಮಹಿಳೆಯರು ಈ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
आम्हाला पाण्याचा त्रास आहे. रोड नाही, रस्ता नाही, हा मुलासनी जाण्या येण्याची आमची सोय नाही झाली आहे. तेव्हा पाण्या पहिला पाण्याची सोय पाहिजे. पाणी नाही ते कुठलं काम आहे तुम्ही सांगा. पाणी पाहिजे आम्हाला. दोन वर्ष त्या जानेवारीला दोन वर्षात पाण्याचा प्रॉब्लेम निघून अजूनपर्यंत काही सोय त्याची झालेली नाही. गटर नाही. हे सगळं आम्हाला सोय करून द्या. तुम्ही काय वाटेल ते राज करा.
पंचायतवाला काय म्हणतात?
करता हो म्हणतात पंचायतवाला. आता तीन महिन्याच्या तीन महिन्याच्या पाठीमागं का नाही मिटिंग झालं शाळेत, आणि तो आम्ही पाण्याचंच विचारलं तर तुम्ही पाणी द्या आम्हाला आणि मग वाटेल तेवढ्या टाळ्या वाचवून घ्या म्हणून. कुठंतरी काहीतरी करायचं, टाळ्या बडवलं, अमक्यान केलं तमक्यान केलं म्हणायचं. पाणी नाही ते सर काम कुठलं आहे तुम्ही सांगा. हा सरकारनं आम्हाला अर्धा सोय करून का नाही संडास बांधून दिल्यात, नाही असं नाही. काय घेऊन जायचं त्या संडासला? संडासला काय घेऊन जायचं तुम्ही सांगा. हा त्याची सोय आम्हाला
कारण काय सांगतात?
हा कारण पाणी नाही, पाणी नाही.
कारण काय सांगतात?
आणि आम्हाला आता हिने टँकरनं पाणी आणून देतो म्हणतात. दोन वर्ष होत्या जानेवारीला पाण्याचा त्रास होऊन अजून टँकर आलेलं नाही. प- पाडव्याची जत्रा करा म्हणून पुकारत्यात. पाहुणं पै कशाने सांगायचं, पाणी कुठलं आणायचं? आ सिटी शेजारी आमचं गाव आहे. आम्हाला कलेक्शन, आम्हाला डॅमचंच पाणी पाहिजे. आम्हाला कुठलं पाणी नको आहे. कुठलं पाणी आम्हाला पुरव होत नाही ह्या गावाला.
पंचायतला कुलूप तुम्ही सगळेजण घातला.
पंचायत सगळ्यांनी बायकांनी घातले ना सगळ्यांनी.
सगळ्यांनी घातले.
मग आता पाणी आलं नाही तर काय करणार?
हा, पाण्याची सोय केली पाहिजे त्यांनी. आलं नाही तर काय करणार, म्हणजे पुढचं काय करू शकते?
बसणार इथं किती उशीर बसणार?
हा, त्याची काय तरी सोय करून जाताव की आता काय आम्ही.
ಅಲ್ಲಿ ಗ್ರಾಮ ಪಂಚಾಯಿತಿಯ ಪಿಡಿಒ ಇವರು ಪಂಚಾಯಿತಿಯ ಹೊರಗೆ ಕೆಳಗೆ ಕುಳಿತಿರುವ ದೃಶ್ಯ ಕಂಡುಬಂದಿತು. ಸಾರ್ವಜನಿಕರಿಗೆ ಟ್ಯಾಂಕ್ ಮುಖಾಂತರ ನೀರು ಕೊಡಲು ತಿಳಿಸಲಾಗಿದೆ. ಇನ್ನು ಮುಂದೆ ಸಮಸ್ಯೆ ಆಗದ ಹಾಗೆ ನೋಡಿಕೊಳ್ಳಲಾಗುತ್ತದೆ ಎಂದು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಟಿಆರ್ ಮಲ್ಲಾಡದ್ ಮಾಧ್ಯಮದವರೊಂದಿಗೆ ಮಾತನಾಡಿ ಹೇಳಿದರು.
ಸರ್, ಕಳೆದ ಎರಡು ವರ್ಷದಿಂದ ಪ್ರಾಬ್ಲಮ್ ಇದೆ.
ಕಳೆದ ಎರಡು ವರ್ಷದಿಂದ ಸಮಸ್ಯೆ ಐತಿ ಸರ್ ಇದು.
ಹೌದು, ಅದು ವಿಷಯ ಅದು ನನ್ನ ನನ್ನ ಗಮನದಲ್ಲಿದೆ.
ಹ್ಮ್.
ಬಟ್ ಇಲ್ಲಿಗೆ ಬರ್ತದಲ್ಲ ಪೈಪ್ಲೈನ್, ಅದು ಸುಮಾರು ಒಂದು ಮೂವತ್ತು ಮೂವತ್ತು ವರ್ಷ ಹಿಂದೆ ಹಿಂದಂಥ ಸ್ಕೀಮ್ ಅದು.
ಹಾಂ
ಸೊ ಅದು ಫ್ರೀಕ್ವೆಂಟ್ಲಾಗಿ ಎಲ್ಲರೂ ಒಂದು ಕಡೆ ಪೈಪ್ಲೈನ್ ಬಿಡೋದು ಅದು ಮತ್ತೊಂದಲ್ಲಿ ಆಗ್ತಾ ಇರ್ತದೆ. ಸೊ ಅದಕ್ಕೆ ಈಗ ಪರ್ಯಾಯವಾಗಿ ಇನ್ನೊಂದು ಸರ್ಕಾರದಿಂದ ಒಂದು ಹೊಸ ಯೋಜನೆ ಡಿ ಪಿ ಆರ್ ಅಪ್ರೂವಲ್ ಆಗಿದೆ. ಮೋಸ್ಟ್ಲಿ ಶಾರ್ಟ್ಲಿ ಅಂದರೆ ಇನ್ನೊಂದು ಸಿಕ್ಸ್ ಟು ಏಯ್ಟ್ ಮಂತ್ಸಲ್ಲಿ ಅದು ಕೂಡ ಇಂಪ್ಲಿಮೆಂಟ್ ಆಗ್ತದೆ. ಸೊ ಅದು ಆಗೋದ್ರೊಳಗೆ ನಾವು ಇದು ಆದಷ್ಟು ಸಾಧ್ಯವಾಗಿ ಜನರಿಗೆ ಸಮಸ್ಯೆ ಆಗದಂಗೆ ನೋಡ್ಕೊಳ್ತೇವೆ.
ಸರ್, ಅದು ಬಿ ಪ್ಲ್ಯಾನ್ ಏನಾರು ಬೇಕಲ್ಲ?
ಬಿ ಪ್ಲಾನ್ ಅಂತಂದರೆ ಈಗ ನಾವು ಏನು ಮಾಡಿದ್ವಿ, ಬೇರೆ ಪಂಚಾಯತಿ ಟ್ಯಾಂಕರ್ ಕಡೆಯಿಂದ ಇವಾಗ ಜನರಿಗೆ ಸಮಸ್ಯೆ ಆಗದಂಗೆ ತಾತ್ಕಾಲಿಕವಾಗಿ ಆ ಪೈಪ್ಲೈನ್ ರಿಪೇರಿಗೆ ನಾಳೆ ಇಲ್ಲಿ ನೀರು ಮುಟ್ಟುವವರೆಗೂ ಈಗ ನಾವು ಅದು ವ್ಯವಸ್ಥೆನ ಮಾಡಿದ್ದೀವಿ. ತೊಂದರೆ ಏನಾಗೋದಿಲ್ಲ.
ಏನೇನು ಚರ್ಚೆ ಮಾಡಿದ್ರು ಸರ್ ಗ್ರಾಮಸ್ಥರು ನಿಮ್ಮ ಕಡೆ?
ಆ ಗ್ರಾಮಸ್ಥರ ಬೇಡಿಕೆಗಳು ಜಾಸ್ತಿ ಇರ್ತವೆ. ನಮಗೆ ನೀರು ಬಂದಲ್ಲ ಅಂತಂತ ಅಂತಂದು ಒಂದು ಐದಾರು ದಿನದಿಂದ, ಆಮೇಲೆ ಸ್ವಲ್ಪ ಊರಲ್ಲಿ ಸ್ವಚ್ಛತೆಯದ್ದು, ಆಮೇಲೆ ಚರಂಡಿ ಸ್ವಲ್ಪ ಬಗ್ಗೆ ಕೇಳ್ತಾ ಇದ್ದಾರೆ. ನಾನು ಒಂದು ದಿವಸ ಅಲ್ಲಿ ಬಿಡುವು ಮಾಡ್ಕೊಂಡು ಬರ್ತೇನೆ. ಮಾಡ್ಕೊಂಡು ಅವೆಲ್ಲ ಸದಸ್ಯರು ಮತ್ತು ಜನರನ್ನ ಸೇರಿಸಿಕೊಂಡು ಅದಕ್ಕೆ ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆ ನಮಗಿರ್ತಕ್ಕಂಥ ಒಂದು ಅನುದಾನದಲ್ಲಿ ಅದ್ರ ಅದಕ್ಕೊಂದು ಕ್ರಿಯಾಯೋಜನೆ ಮಾಡಿಕೊಂಡು ಬಗೆಹರಿಸ್ತೀವಿ.
ಫೋರ್ಟೀನ್ ಫೈನಾನ್ಸ್ ಇದ್ರೂ ಸಹಿತ ಅದನ್ನ ಇಟ್ಕೊಂಡು ಕೂತಾರ ಸರ್.
ಹ್ಞೂ
ಅದಕ್ಕೆ ಯೂಸ್ ಮಾಡ್ಬೇಕಲ್ರಿ ಇಂಥ ಸಮಸ್ಯೆ ಬಂದಾಗ.
ಇಟ್ಟುಕೊಂಡು ಅಂತಲ್ಲ, ಈಗ ಮೊನ್ನೆ ಅವರಿಗೆ ಹೋದ ವಾರ ಅವರು ಕ್ರಿಯಾಯೋಜನೆ ಅಪ್ರೂವಲ್ ಮಾಡ್ಕೊಂಡಿದ್ದಾರೆ.
ಹಾಂ
ನಮ್ದು ಅದು ಹೋದ ವಾರ ಮುಗಿದ ಕ್ರಿಯಾಯೋಜನೆ ಮುಗಿದಿದೆ. ಈಗ ಕ್ರಿಯಾಯೋಜನೆಗೆ ಯಾವ ರೀತಿ ಕಾಮಗಾರಿ ಇವೆ ಅದನ್ನು ನಮಗೆ ಸಂಬಂಧಪಟ್ಟಂಥ ನಾನು ಅವರಿಗೆಲ್ಲ ಇಂಜಿನಿಯರಿಗೆ ಹೇಳ್ಬಿಟ್ಟು ಅದನ್ನು ಶ ಅದನ್ನು ಎಸ್ಟಿಮೇಟ್ ಮಾಡಿಸಿ ಅವ್ರಿಗೆ ನಾನು ಆದಷ್ಟು ಬೇಗ ಇಲ್ಲಿ ಅವೆಲ್ಲ ವರ್ಕನ್ನು ಇಂಪ್ಲಿಮೆಂಟ್ ಮಾಡಿಸ್ಲಿಕ್ಕೆ ಹೇಳ್ತೀನಿ.
ಈಗ ಸರ್, ಭರವಸೆ ನಮಗೆ ಇದು ಬರೀ ಭರವಸೆ.
ಧನ್ಯವಾದ. ಇಲ್ಲ, ಭರವಸೆ ಇಲ್ಲ, ಹಾಗೇನಿಲ್ಲ.
ಹಾಂ ಸರ್, ಇದು ಕೇವಲ ಭರವಸೆ ಏನು ಕಾರ್ಯ?
ಇವು ನಿಜವಾಗಲೂ ಇವು ನಿಜವಾಗ್ಲೂ ಕೂಡ ಇಂಪ್ಲಿಮೆಂಟ್ ಆಗೇ ಆಗ್ತವೆ. ನಾ ಪಂಚಾಯತಿ ಹೋದಾಗ ಅಲ್ಲಿ ಸ್ವಲ್ಪ ಏನಾದರೂ ಬದಲಾವಣೆ ಆಗಿರ್ತದೆ.
ಹಾಂ, ಅಂದ್ರೆ ಕಾರ್ಯರೂಪಕ್ಕೆ ಬರ್ತದೆ.
ಹ್ಞೂ ಬರ್ತದೆ. ಬೇಕಾದ್ರೆ ಇನ್ನೊಂದು ಹತ್ತಿರ ಹದಿನೈದು ದಿವಸ ಒಂದು ತಿಂಗಳು ಬಿಟ್ಟು ಬೇಕಾದ್ರೆ ಮತ್ತೆ ಇಲ್ಲಿ ಬರೋಣ. ಅವಾಗ ಅವಾಗ ನಂಗೆ ತಾವೇ ಹೇಳ್ತೀನಿ ಬಿಡ್ರಿ.
ಆಯ್ತು ಸರ್.
ಹಾಂ.